ತುಂಬ ವರ್ಷಗಳ ಹಿಂದಿನ ಘಟನೆ. ಒಂದು ಚಿಕ್ಕ ಊರಲ್ಲಿ ಒಬ್ಬ ವ್ಯಕ್ತಿ ವಾಸವಾಗಿರ್ತಾನೆ. ಅವನಿಗೆ ಹಿಂದು ಮುಂದು ಯಾರೂ ಇರೋದಿಲ್ಲ. ಆದರೆ ಆ ವ್ಯಕ್ತಿಗೆ ಜೊತೆಗಾರನಾಗಿ ಒಂದು ಕತ್ತೆ ಇರುತ್ತೆ. ಆ ಕತ್ತೆ ತುಂಬಾ ವರ್ಷಗಳವರೆಗೆ ಆ ವ್ಯಕ್ತಿಯ ಜೊತೆಗಿದ್ದು ಆತನ ಎಲ್ಲ ಕೆಲಸಗಳಲ್ಲಿ ಭಾಗಿಯಾಗಿ ಅವನಿಗೆ ತುಂಬಾ ಸಹಾಯ ಮಾಡ್ತಾ ಇರುತ್ತೆ. ಆ ಕತ್ತೆಯ ಜೊತೆ ಆ ವ್ಯಕ್ತಿ ತುಂಬಾ ಅನ್ಯೋನ್ಯತೆಯಿಂದ ಜೀವನವನ್ನು ಸಾಗಿಸ್ತಾ ಇದ್ದ. ಕತ್ತೆಯ ಜೊತೆ ತುಂಬಾ ಸಂತೋಷದಿಂದ ಆನಂದದಿಂದ ದಿನವನ್ನು ಕಳೀತಾ ಇದ್ದ. ಹೀಗೆ ಹದಿನೈದರಿಂದ ಇಪ್ಪತ್ತು ವರ್ಷಗಳು ಆ ಕತ್ತೆಯ ಜೊತೆನೆ ಆ ವ್ಯಕ್ತಿ ಕಳೀತಾನೆ. ವರ್ಷಗಳು ಕಳೆದಂತೆ ಕತ್ತೆಗೆ ವಯಸ್ಸಾಗತ್ತೆ, ಆ ವ್ಯಕ್ತಿಗೂ ವಯಸ್ಸಾಗತ್ತೆ. ಹೀಗೆ ವಯಸ್ಸಾದ ಕತ್ತೆಯ ಜೊತೆ ಆ ವ್ಯಕ್ತಿ ಹೇಗೋ ದಿನಗಳನ್ನು ಕಳೀತಾ ಇದ್ದ. ಅವನಿಗೆ ಎಲ್ಲದರಲ್ಲೂ ಆ ಕತ್ತೆ ತುಂಬಾ ಸಹಾಯ ಮಾಡ್ತಾ ಇತ್ತು. ವಯಸ್ಸಾದ ತಕ್ಷಣ ಆ ಕತ್ತೆಗೂ ಕೂಡ ಕೆಲಸ ಆಗ್ತಾ ಇರಲ್ಲ. ಕತ್ತೆಗೆ ವಯಸ್ಸಾದದ್ರಿಂದ ಯಾವುದೇ ಕೆಲಸ ತುಂಬಾ ಕಷ್ಟ ಆಗ್ತಾ ಇತ್ತು. ಹೀಗೆ ಒಂದು ದಿನ ಕತ್ತೆ ನಡ್ಕೊಂಡು ಆ ವ್ಯಕ್ತಿಯ ಮನೆ ಕಡೆಗೆ ಬರ್ತಾ ಇತ್ತು. ತುಂಬಾ ವರ್ಷಗಳ ಹಿಂದೆ ಹಾಳಾಗಿ ಬಿದ್ದಿದ್ದ ಒಂದು ಬಾವಿಯಲ್ಲಿ ಕಾಲು ಜಾರಿ ಕತ್ತೆ ಬಿದ್ದು ಹೋಗುತ್ತೆ. ಬಿದ್ದ ರಭಸಕ್ಕೆ ಕತ್ತೆಗೆ ಸ್ವಲ್ಪ ಮಟ್ಟಿಗೆ ಗಾಯ ಆಗತ್ತೆ. ಆದರೆ ಆ ಹಾಳಾದ ಬಾವಿಯಲ್ಲಿ ಬಿದ್ದು ತುಂಬಾ ಒದ್ದಾಡ್ತಾ ಇರುತ್ತೆ ಆ ಕತ್ತೆ. ಜೋರಾಗಿ ಒದರ್ತಾ ನನ್ನ ಸಹಾಯಕ್ಕೆ ಯಾರಾದರೂ ಬನ್ನಿ ಬನ್ನಿ ಅಂತ ಕೂಗ್ತಾ ಇರುತ್ತೆ. ಆದರೆ ಅದು ಒಂದು ನಿರ್ಜನ ಪ್ರದೇಶವಾದದ್ರಿಂದ ಅಲ್ಲಿ ಯಾರೂ ಕಾಲು ಕೂಡ ಇಡ್ತಾ ಇರಲಿಲ್ಲ. ಅಂತಹ ಪ್ರದೇಶದಲ್ಲಿ ಆ ಕತ್ತೆ ಒಂದು ಬಾವಿಯಲ್ಲಿ ಬಿದ್ದು ಒದ್ದಾಡ್ತಾ ಇರುತ್ತೆ. ಆ ವ್ಯಕ್ತಿಯ ಒಬ್ಬ ಸ್ನೇಹಿತ ಆ ಕಡೆ ಹೋಗ್ತಾ ಇರುವಾಗ ಕತ್ತೆಯ ಜೋರಾದ ಧ್ವನಿಯನ್ನು ಕಂಡು ಆ ಬಾವಿಯಲ್ಲಿ ಇಣುಕು ನೋಡ್ತಾನೆ. ಇಣುಕಿ ನೋಡಿದಾಗ ಕತ್ತೆ ಬಾವಿಯಲ್ಲಿ ಒದ್ದಾಡ್ತಾ ಇರುತ್ತೆ. ಕತ್ತೆಯ ಆ ಸ್ಥಿತಿಯನ್ನು ಕಂಡ ಆ ವ್ಯಕ್ತಿ ತುಂಬಾನೇ ಬೇಜಾರು ಮಾಡಿಕೊಂಡು ಓಡ್ಕೊಂತ ಹೋಗಿ ಆ ಕತ್ತೆಯ ಮಾಲೀಕನಿಗೆ ವಿಷಯವನ್ನು ತಿಳಿಸ್ತಾನೆ. ಆ ವಿಷಯವನ್ನು ಕಂಡ ಆ ಕತ್ತೆಯ ಮಾಲೀಕ ಜೋರಾಗಿ ಓಡಿ ಬಂದು ಬಾವಿಯ ಹತ್ರ ಬರ್ತಾನೆ. ಬಾವಿಯಲ್ಲಿ ಇಣುಕಿ ನೋಡಿದ ತಕ್ಷಣ ಆ ಕತ್ತೆಯ ಮಾಲೀಕನಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಕತ್ತೆ ತುಂಬಾ ಒದ್ದಾಡ್ತಾ ಇರುತ್ತೆ. ಆ ಕತ್ತೆಯ ಸ್ಥಿತಿಯನ್ನು ಕಂಡು ಮಾಲೀಕನಿಗೆ ತುಂಬಾ ಬೇಜಾರಾಗುತ್ತೆ. ಆ ಕತ್ತೆ ಕೂಡ ತನ್ನ ಮಾಲೀಕನನ್ನು ನೋಡಿ ತುಂಬಾ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡುತ್ತೆ. ಆ ಸ್ಥಿತಿಯನ್ನು ಕಂಡ ಆ ವ್ಯಕ್ತಿಗೆ ಏನು ಮಾಡಬೇಕು ಅನ್ನೋದೇ ತೋಚದಂತಹ ಸ್ಥಿತಿಯಾಗಿ ತಲುಪುತ್ತೆ. ಆ ವ್ಯಕ್ತಿ ಊರಿನ ಎಲ್ಲ ನಾಗರಿಕರನ್ನು ಕರ್ಕೊಂಡು ಬಂದು ನನ್ನ ಕತ್ತೆಯನ್ನು ಯಾರಾದರೂ ದಯವಿಟ್ಟು ಕಾಪಾಡಿ ಅಂತ ಹೇಳ್ತಾನೆ. ಅಲ್ಲಿನ ಜನ ಎಲ್ಲರೂ ಆ ಕತ್ತೆಯ ಪರಿಸ್ಥಿತಿಯನ್ನು ನೋಡಿ ಯಾವುದೇ ಸಹಾಯ ಮಾಡದೇ ಇರುವಂತಹ ಪರಿಸ್ಥಿತಿಯಲ್ಲಿ ಸಿಲುಕ್ತಾರೆ. ಏನು ಮಾಡೋದು, ಈ ಕತ್ತೆಯನ್ನು ನಾವೀಗ ಹೇಗೆ ಕಾಪಾಡೋದು ಅಂತ ಯೋಚನೆಯಲ್ಲಿ ಮುಳುಗ್ತಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಅಡಿ ಆಳದಲ್ಲಿ ಹೋಗಿ ಬಿದ್ದಿರತ್ತೆ ಆ ಕತ್ತೆ. ಆ ಕತ್ತೆಯನ್ನು ನೋಡಿದ ಎಲ್ಲರೂ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ವ್ಯಕ್ತಿಗೆ ಹೇಗೆ ಹೇಳ್ತಾರೆ, ನೋಡಪ್ಪ, ಈ ಕತ್ತೆಯನ್ನಂತೂ ನಮ್ಮ ಕೈಲಿ ಕಾಪಾಡೋದಕ್ಕಾಗಲ್ಲ, ಯಾಕಂದರೆ ಅದು ಇಪ್ಪತ್ತೈದರಿಂದ ಮೂವತ್ತು ಅಡಿ ಆಳಕ್ಕೆ ಹೋಗಿ ಬಿದ್ದಿದೆ. ಬಾವಿ ಮಾತ್ರ ತುಂಬಾ ಹಾಳಾಗಿ ಹೋಗಿದೆ. ಅದರಲ್ಲಿ ಬಿದ್ದವರ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗುತ್ತೆ. ಆದ್ದರಿಂದ ಈ ಕತ್ತೆಗೆ ಹೇಗಾದರೂ ವಯಸ್ಸಾಗಿದೆ, ಇದರ ಪ್ರಯೋಜನ ಈಗ ಯಾರಿಗೂ ಇಲ್ಲ. ಇದನ್ನು ತಗೊಂಡಾದರೂ ನಾವು ಏನು ಮಾಡೋದು? ಈ ಕತ್ತೆಯನ್ನು ಇಲ್ಲೇ ಇದರ ಮೇಲಿನ ಮಣ್ಣು ಹಾಕಿ ಮುಚ್ಚಿಬಿಟ್ಟು ಈ ಬಾವಿನೂ ಮುಚ್ಚಿ ನಾವಿಲ್ಲಿಂದ ಹೋಗೋಣ ಅಂತ ಎಲ್ಲರೂ ನಿರ್ಧಾರಕ್ಕೆ ಬರ್ತಾರೆ. ಒಲ್ಲದ ಮನಸ್ಸಿನಿಂದ ಕಣ್ಣೀರು ಹಾಕ್ತಲೇ ಆ ಕತ್ತೆಯ ಮಾಲೀಕ ಅದಕ್ಕೆ ಒಪ್ಕೋತಾನೆ. ಅಲ್ಲಿದ್ದ ಜನ ಆ ಕತ್ತೆಯನ್ನು ಮುಚ್ಚೋದಕ್ಕೆ ಅಂತ ಮಣ್ಣು ಹಾಕ್ತಾರೆ. ಮಣ್ಣು ಹಾಕಿದ ತಕ್ಷಣವೇ ಕತ್ತೆ ಜೋರಾಗಿ ಕಿರ್ಚುತ್ತಾ ಒದ್ದಾಡೋದಕ್ಕೆ ಶುರು ಮಾಡುತ್ತೆ. ಇವರೆಲ್ಲ ಸೇರಿ ನನ್ನನ್ನು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅನ್ನೋ ಯಾವುದೇ ವಿಷಯದ ಬಗ್ಗೆ ಸ್ವಲ್ಪನೂ ಕ್ಲಾರಿಟಿ ಇಲ್ಲದೆ ಇರೋ ಸ್ಥಿತಿಯಲ್ಲಿ ಆ ಕತ್ತೆ ಸಿಕ್ಕಾಕೊಂಡಿರತ್ತೆ. ಯಾವುದೇ ಪರಿಸ್ಥಿತಿಯಲ್ಲೂ ಏನು ಬೇಕಾದರೂ ಆಗಬಹುದು ಅಂತ ತುಂಬಾ ಗಾಬರಿಯಾಗಿರುತ್ತೆ ಆ ಕತ್ತೆ. ಹೀಗೆ ನಿಧಾನವಾಗಿ ಎಲ್ಲರೂ ಆ ಕತ್ತೆಯ ಮೇಲೆ ಮಣ್ಣನ್ನು ಎರಚೋದಕ್ಕೆ ಶುರು ಮಾಡ್ತಾರೆ. ಕತ್ತೆಯ ಜೊತೆ ಆ ಬಾವಿ ಕೂಡ ಮುಚ್ಚೋಗಿ ಯಾರಿಗೂ ತೊಂದರೆ ಉಂಟಾಗಬಾರ್ದು ಅನ್ನೋ ಉದ್ದೇಶ ಎಲ್ಲ ಜನರಲ್ಲೂ ಇರುತ್ತೆ. ಹೀಗೆ ಒಲ್ಲದ ಮನಸ್ಸಿನಿಂದಲೇ ಎಲ್ಲರೂ ಆ ಕತ್ತೆಯ ಮೇಲೆ ಮಣ್ಣನ್ನು ಎರಚೋದಕ್ಕೆ ಶುರು ಮಾಡ್ತಾರೆ. ಸುಮಾರು ಹತ್ತು ನಿಮಿಷಗಳ ನಂತರ ಅಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ. ಎಲ್ಲರೂ ಮಣ್ಣನ್ನು ಎರಚುವಾಗ ಆ ಕತ್ತೆಯ ಕಡೆಗೆ ಯಾರೂ ನೋಡ್ತಾ ಇರಲ್ಲ. ಹತ್ತು ನಿಮಿಷದ ನಂತರ ಬಾವಿಯೊಳಗೆ ಇಣುಕಿ ನೋಡಿದಾಗ ಎಲ್ಲರೂ ತನ್ನ ಮೈ ಮೇಲೆ ಎರಸ್ತಾ ಇದ್ದ ಆ ಮಣ್ಣನ್ನು ಕತ್ತೆ ತನ್ನ ಮೈಯನ್ನು ಜೋರಾಗಿ ಅಲ್ಲಾಡಿಸ್ತಾ ಆ ಮಣ್ಣನ್ನು ಕೆಳಗೆ ಬೀಳಿಸ್ಕೊಂಡು ಅದರ ಮೇಲೇನೆ ನಿಂತ್ಕೋತಾ ಇತ್ತು. ಹೀಗೆ ಸತತವಾಗಿ ಮಾಡ್ತಾ ಮಾಡ್ತಾ ಹತ್ತು ನಿಮಿಷಗಳ ನಂತರ ಇಣುಕಿ ನೋಡಿದರೆ ಎಲ್ಲ ಜನರಿಗೆ ಅಚ್ಚರಿ ಕಾದಿತ್ತು. ಇಪ್ಪತ್ತು ಅಡಿಗಳವರೆಗೆ ಇದ್ದ ಆ ಬಾವಿ ಎಲ್ಲರೂ ಮಣ್ಣು ಎರಸ್ತಾ ಇದ್ದರಿಂದ ಹತ್ತು ಅಡಿಗಳಷ್ಟು ಮುಚ್ಚೋಗಿರುತ್ತೆ. ಇದರಿಂದ ಆ ಕತ್ತೆ ಹತ್ತು ಅಡಿ ಮೇಲೆ ಬಂದು ನಿಂತ್ಕೊಂಡಿರುತ್ತೆ. ಕತ್ತೆಯ ಮಾಲೀಕನಿಗೆ ತುಂಬಾನೇ ಸಂತೋಷವಾಗತ್ತೆ. ಅಷ್ಟೇ ಅಲ್ಲ, ಅಲ್ಲಿ ನೆರೆದಿದ್ದ ಎಲ್ಲ ಜನರಿಗೂ ತುಂಬಾನೇ ಖುಷಿಯಾಗತ್ತೆ. ಇದನ್ನು ಅರಿತ ಆ ಎಲ್ಲ ಜನ ಮತ್ತೆ ಜೋರಾಗಿ ಕತ್ತೆಯ ಮೇಲೆ ಮಣ್ಣೆರಚೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಆ ಕತ್ತೆ ಆ ಮಣ್ಣಿನ ಮೇಲೆ ನಿಂತ್ಕೊಂಡು ನಿಂತ್ಕೊಂಡು ಮೇಲೆ ಬಂದು ಬದುಕುಳಿಯುತ್ತೆ. ಡಿಯರ್ ಫ್ರೆಂಡ್ಸ್, ಈ ಕಥೆಯ ಮುಖ್ಯ ಉದ್ದೇಶ ಏನು ಗೊತ್ತಾ? ಅಲ್ಲಿ ಬದುಕುಳಿದಿದ್ದು ಕತ್ತೆ. ಎಲ್ಲರೂ ಆ ಕತ್ತೆಯನ್ನು ಸಾಯಿಸಬೇಕು ಅಂದ್ಕೊಂಡಿದ್ರು. ಆದರೆ ಅಲ್ಲಿ ಮೆಚ್ಚಬೇಕಾಗಿರೋದು ಕತ್ತೆಯ ಧೈರ್ಯ ಹಾಗೂ ಅದರ ಚಾಣಾಕ್ಷತನ. ಕತ್ತೆ ಧೈರ್ಯ ಮಾಡಿ ಅಲ್ಲಿ ನಿಂತ್ಕೊಂಡೇ ಹೋಗಿದ್ರೆ ಆ ಕತ್ತೆ ಮೇಲೆ ಬಂದು ಬದುಕ್ತಾ ಇರಲಿಲ್ಲ. ಕತ್ತೆಗೆ ವಯಸ್ಸಾಯಿತು ಅಂತ ಜನ ನಿರ್ಲಕ್ಷ್ಯ ತೋರಿಸಿ ಆ ಕತ್ತೆಯನ್ನು ಸಾಯಿಸೋದಕ್ಕೆ ಹೊರಟರು. ಆದರೆ ತನ್ನ ಉತ್ಸಾಹವನ್ನು ಕಳೆದುಕೊಳ್ಳದ ಆ ಕತ್ತೆ ವಯಸ್ಸಾಗಿದ್ದು ನನ್ನ ದೇಹಕ್ಕೆ, ನನ್ನ ಮನಸ್ಸಿಗೆ ಮತ್ತು ನನ್ನ ನಂಬಿಕೆಗೆ ಅಲ್ಲ ಅಂತ ತೋರಿಸ್ಕೊಡ್ತು. ಅದೇ ರೀತಿ ಜೀವನದಲ್ಲಿ ನೀವು ಕೂಡ ಮಾಡಬೇಕು.
ಯಾವುದೇ ವ್ಯಕ್ತಿಗೆ ಸಂಕಷ್ಟಗಳು ಬರುತ್ತೆ, ಕಷ್ಟಗಳು ಬರುತ್ತೆ, ನೋವುಗಳೆದುರಾಗತ್ತೆ, ಎಲ್ಲರೂ ಮೋಸಕ್ಕೊಳಗಾಗ್ತಾರೆ. ಆದರೆ ಅದರ ಮೇಲೇ ಫೋಕಸ್ ಮಾಡ್ತಾ ಜೀವನ ಮುಗ್ದೇ ಹೋಯಿತು ಅಂತ ನಾವು ಚಿಂತೆ ಮಾಡ್ತಾ ಕೂರೋದ್ರಲ್ಲಿ ಯಾವ ಪ್ರಯೋಜನ ಇದೆ ಹೇಳಿ? ಯಾವುದೇ ಪ್ರಯೋಜನ ಇಲ್ಲ. ನಾವು ಚಿಂತೆ ಮಾಡ್ತಾ ಕೊರಗಿದ್ರೆ ನಮ್ಮ ಜೀವನ ಹಾಳಾಗೋದಲ್ಲದೆ ನಮ್ಮವರು ಅಂತ ನಮ್ಮ ಜೊತೆ ಇರೋರು ಅವರು ಕೂಡ ಕಷ್ಟಕ್ಕೆ ಸಿಲುಕ್ತಾರೆ. ಆದ್ದರಿಂದ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರಲಿ, ಯಾವುದೇ ಕಷ್ಟಗಳು ಬರಲಿ, ನಾವು ಚಿಂತಿಸಿ ಕೊರಗಬಾರ್ದು. ಚಿಂತೆಯನ್ನು ಹುಟ್ಟಿಸಿದವರಿಗೆ ಸರಿಯಾಗಿ ಮುಟ್ಟು ನೋಡಿಕೊಳ್ಳುವಂತಹ ಉತ್ತರವನ್ನು ಕೊಡಬೇಕು ಹಾಗೂ ಅದರಿಂದ ಪಾರಾಗಿ ಜೀವನದಲ್ಲಿ ಮತ್ತೆ ಉತ್ಸಾಹದಿಂದ ಬದುಕಬೇಕು. ಅದೇ ಜೀವನ. ಹೃದಯದಲ್ಲಿ ಪ್ರೀತಿ ತುಂಬಿದರೆ ವೈರಿಗಳು ಸ್ನೇಹಿತರಾಗ್ತಾರೆ, ಮನಸ್ಸಲ್ಲಿ ದ್ವೇಷವೇ ತುಂಬಿದರೆ ಸ್ನೇಹಿತರು ಕೂಡ ವೈರಿಗಳಾಗ್ತಾರೆ. ತಾಕತ್ತು ಮನಸ್ಸಲ್ಲಿರಬೇಕೇ ವಿನಃ ನಾವು ಮಾತನಾಡುವ ಧ್ವನಿಯಲ್ಲಲ್ಲ. ನಮಗೆ ಗೊತ್ತಿರಲಿ, ಹೂವು ಮಳೆಯಿಂದ ಹೂವು ಅರಳುತ್ತೆ ಹೊರತು ಪ್ರವಾಹದಿಂದಲ್ಲ. ಯಾವುದೇ ಕೆಲಸ ಮಾಡೋದಕ್ಕೆ ಬೇಕಾಗಿರೋದು ಬರೀ ಕೌಶಲ್ಯವಲ್ಲ, ಮಾಡಬೇಕು ಎಂಬ ಹಂಬಲ, ಮಾಡಿಯೇ ತೀರ್ತೀನಿ ಅನ್ನೋ ಮನೋಬಲ. ಸಿಟ್ಟು ನಮ್ಮಲ್ಲಿರುವ ಎಲ್ಲ ಅವಗುಣಗಳನ್ನು ಹೊರತರತ್ತೆ, ತಾಳ್ಮೆ ಜಗತ್ತಿನ ಎಲ್ಲ ಒಳ್ಳೆಯ ಸಂಗತಿಗಳನ್ನು ಒಳತರತ್ತೆ. ಆದ್ದರಿಂದ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಹಾಗೂ ಮುಂದೆ ನಾನು ಗೆದ್ದೇ ಗೆಲ್ತೀನಿ, ನನಗೆ ಒಳ್ಳೆಯ ದಿನಗಳು ಬಂದೇ ಬರುತ್ತೆ ಎನ್ನುವ ನಂಬಿಕೆ ಮತ್ತು ತಾಳ್ಮೆ ನಿಮ್ಮಲ್ಲಿದ್ದರೆ ತುಂಬಾ ಗಟ್ಟಿಯಾಗತ್ತೆ. ಸತ್ಯವೇ ತಾಯಿ, ಜ್ಞಾನವೇ ತಂದೆ, ಧರ್ಮವೇ ಸಹೋದರ, ದಯೆಯೇ ಸಹೋದರಿ, ಶಾಂತಿಯೇ ಪತ್ನಿ, ಕ್ಷಮೆಯೇ ಮಗ. ಇವರೇ ನಿಮ್ಮ ಆರು ಜನ ಬಾಂಧವರು. ಇವರನ್ನು ಬಿಟ್ಟರೆ ನಿಮ್ಗೆ ಯಾರು ಸಂಬಂಧಿಗಳಿಲ್ಲ, ಬಾಂಧವರಿಲ್ಲ, ಮಿತ್ರರಿಲ್ಲ. ರೂಪ ಅಂದವಿದ್ರೆ ಸಾಲದು, ಮನಸ್ಸು ಅಂದವಾಗಿರಬೇಕು. ನಮ್ಮನ್ನು ಇತರ ವ್ಯಕ್ತಿಗಳು ಇಷ್ಟಪಡ್ತಾರೆ ಅಂದರೆ ಅದು ಮನಸ್ಸಲ್ಲಿರುವ ಭಾವನೆಯ ಅಂದಕ್ಕೆ ಮಾತ್ರವೇ ಆಗಿರಬೇಕು. ಭಗವಾನ್ ಗೌತಮ ಬುದ್ಧರ ಇನ್ನಷ್ಟು ಒಳ್ಳೊಳ್ಳೆಯ ನುಡಿಮುತ್ತುಗಳೊಂದಿಗೆ ಮತ್ತೊಂದು ವಿಡಿಯೋ ನೀವು ನಮ್ಮ ಚಾನಲ್.